ಪ್ರಿಯ aasare T V ವೀಕ್ಷಕರೇ, ತಮ್ಮೆಲ್ಲರಿಗೂ ಈ ಒಂದು ಜ್ಞಾನವಂತ ಮಹಿಳೆ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಬಯಸುತ್ತೇನೆ. ಕಳೆದ ಸತತವಾದಂಥ ಸಂಚಿಕೆಯಿಂದ ನೀವು ಜ್ಞಾನವಂತ ಮಹಿಳೆ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಬಂದಿದ್ದೀರಿ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಸಹ ನನ್ನ ಪ್ರೀತಿಯ ವಂದನೆಯನ್ನು ಸಲ್ಲಿಸ್ತೇನೆ. ನೀವಿಲ್ಲದೆ ನಾವಿಲ್ಲ. ಏಕೆಂದರೆ ವೀಕ್ಷ ಕಾರ್ಯಕ್ರಮ ಇದ್ದು ವೀಕ್ಷಕರೇ ಇಲ್ಲದಿದ್ದರೆ ಅಲ್ಲಿ ಏನೂ ಪ್ರಯೋಜನ ಇಲ್ಲ. ಆದರೆ ನೀವು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿದ್ದಕ್ಕಾಗಿ ನಾನು ದೇವರಿಗೆ ಕೋಟಿ ಸ್ತೋತ್ರವನ್ನು ಸಲ್ಲಿಸ್ತೇನೆ. ದೇವರು ನಿಮ್ಮನ್ನು ಇನ್ನೂ ಹೆಚ್ಚಾಗಿ ಆಶೀರ್ವದಿಸಲಿ. ನಿಮ್ಮ ಪರಿಸ್ಥಿತಿಗಳಿಗೆಲ್ಲ ದೇವರು ಒಂದು ಪರಿಪೂರ್ಣವಾದಂಥ ವ್ಯತ್ಯಾಸ ಕೊಡಲಿ ಎಂಬುವಂಥದ್ದೇ ನಮ್ಮ ಈ ಒಂದು ಕಾರ್ಯಕ್ರಮದ ಒಂದು ಆಸೆ ಆಗಿದೆ. ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಿದಂತಹ ಅನೇಕರು ನಮಗೆ ಪ್ರೋತ್ಸಾಹದ ಮಾತುಗಳನ್ನು ಕರೆಗಳ ಮೂಲಕವಾಗಿ, ಮೆಸೇಜ್ಗಳ ಮೂಲಕವಾಗಿ ನೀವು ತಿಳಿಸಿದ್ದೀರಿ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ನಾನು ವಂದನೆಯನ್ನು ಸಲ್ಲಿಸುತ್ತೇನೆ. ನೀವು ಇದನ್ನು ವೀಕ್ಷಿಸುತ್ತಾ ಇದ್ದೀರಿ, ಇನ್ನೂ ಅನೇಕರಿಗೆ ವೀಕ್ಷಿಸುವ ಹಾಗೆ ನೀವು ಪ್ರೋತ್ಸಾಹ ಮಾಡಿ. ನಿಮ್ಮ ನೆಂಟರಸ್ಥರಿರ್ಬೋದು, ಇಂಥವ ಇನ್ನು ಯಾರೇ ಇರ್ಬೋದು, ಅವರಿಗೆಲ್ಲ ಈ ಒಂದು ಸಂಚಿಕೆಗಳನ್ನು ಹಂಚಿ ಈ ರೀತಿಯಲ್ಲಿ aasare ಟಿವಿಯಲ್ಲಿ ಇಂತಹ ಕಾರ್ಯಕ್ರಮ ಬರ್ತಾ ಇದೆ, ಬಹಳ ಒಳ್ಳೆಯದೆ ಅಂತೇಳಿ ನೀವು ಹೇಗೆ ನಮಗೆ ಪ್ರೋತ್ಸಾಹ ಮಾಡಿದರು ಅದೇ ಪ್ರಕಾರವಾಗಿ ಇತರರಿಗೆ ಸಹ ಇದನ್ನು ಹಂಚಿಕೊಡಿ. ಹಂಚುವುದರ ಮೂಲಕವಾಗಿ ನೀವು ಸಹ ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳುತ್ತೀರಿ. ಕರ್ತ ನಿಮ್ಮನ್ನು ಆಶಿಸಲಿ. ಅದೇ ಪ್ರಕಾರವಾಗಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಧ್ಯದಲ್ಲಿ ಬೀನಾ ಅಬ್ರಹಾಂ ಅವರು ಬಂದಿರುತ್ತಾರೆ. ಅವರು ನಮ್ಮ ಮಧ್ಯದಲ್ಲಿ ಇರುವುದು ನಮ್ಮೆಲ್ಲರಿಗೂ ಸಂತೋಷವಾಗಿದೆ. ಅವರು ಅನೇಕ ವಿಷಯಗಳನ್ನು ದೇವರ ಮುಂದೆ ಇದ್ದು ಪ್ರಾರ್ಥಿಸಿ ಅದನ್ನು ಹೊಂದಿಕೊಂಡು ನಮ್ಮ ಜೊತೆಯಲ್ಲಿ ಬಂದು ಹಂಚಿ ಹಂಚುವವರಾಗಿದ್ದಾರೆ. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಸಿಸ್ಟರ್ ಬೀನಾ ಅಬ್ರಹಾಂ ಅವರು ನೀವು ನಮ್ಮ ಜೊತೆಲಿ ಇರೋದು ತುಂಬ ಸಂತೋಷ. ನಿಮಗೆ ಈ ಒಂದು ಕಾರ್ಯಕ್ರಮಕ್ಕೆ ವಂದನೆ, ನಿಮಗೆ ಸ್ವಾಗತವನ್ನು ಬಯಸ್ತೇನೆ. ಈ ಒಂದು ಕಾರ್ಯಕ್ರಮದ ಮೂಲಕವಾಗಿ ಅನೇಕರಿಗೆ ಉತ್ತೇಜನ ಆಗಿದೆ. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ನೀವು ಸಹ ಅನೇಕ ವಿಷಯಗಳನ್ನು ತಿಳಿದಿರುವಂಥದ್ದು ನೀವು ನಮಗೆ ತಿಳಿಸ್ತಾ ಇದ್ದೀರಾ. ಅದಕ್ಕಾಗಿ ನಿಮಗೆ ಸಹ ಪ್ರೀತಿಯ ವಂದನೆಗಳು. ಸಿಸ್ಟರ್, ಕಳೆದ ಸಂಚಿಕೆಯಲ್ಲಿ ನಾವು ರೂತಳ ಕುರಿತು ನಾವು ಮಾತಾಡ್ತಾ ಬಂದಿದ್ದೇವೆ. ರೂತಳ ಕುರಿತು ಅಂತ ಹೇಳುವುದಕ್ಕಿಂತ ಸಾಕ್ಷ್ಯ ಜೀವಿತ, ನೀವು ನಾವು ಹೇಳಿದಾಗೆ ಎಲ್ಲಿ ಎಲ್ಲಿ ಯಾರ ಮಧ್ಯದಲ್ಲಿ, ಒಂದು ನಮ್ಮ ಮನೆಯಲ್ಲಿ, ಇನ್ನೊಂದು ನಮ್ಮ ನೆರೆಕೆರೆಯವರ ಮಧ್ಯದಲ್ಲಿ, ನಮ್ಮ ಅತ್ತೆ, ನಾವು ಅತ್ತೆ ಮನೆಗೆ ಬಂದರೆ ಅತ್ತೆ ಮನೆಯಲ್ಲಿ, ಆ ಎಲ್ಲ ಕಡೆಗಳಲ್ಲಿ ಒಂದು ಸಾಕ್ಷ್ಯ ಜೀವಿತವನ್ನು ಜೀವಿಸಬೇಕು ಅಂತೇಳಿ ನೀವು ಹೇಳಿದ್ರಿ.
ಸಾಕ್ಷಿಯ ಜೀವಿತ. ಹ್ಮ್
ನಾವು ಇರುವಂಥ ಮನೆಯಲ್ಲಿ, ನಮ್ಮ ನೆರೆಕೆರೆಯವರಲ್ಲಿ, ಮಾತ್ರವಲ್ಲ ನಮ್ಮ ಊರಿನಲ್ಲಿ, ನಾವು ಹೋಗುವಂಥ ಕೆಲಸದ ಒಂದು ಸ್ಥಳದಲ್ಲಿ ನಾವು ಸಾಕ್ಷಿಯಾಗಿ ಇರಬೇಕು.
ಹ್ಮ್
ಯಾಕೆಂದರೆ ರೂತಳ ಜೀವಿತದಲ್ಲಿ ಮೊದಲು ಅವಳು ಅತ್ತೆ ಮನೆಯಲ್ಲಿದ್ಲು.
ಹೌದು
ಅತ್ತೆ ಮನೆಯಿಂದ ಸೀದಾ ಅವಳನ್ನು ಕ ಅವಳ ಅತ್ತೆ ಏನು ಮಾಡಿದ್ಲು, ಕರ್ಕೊಂಡು ಬಂದ್ಲು, ಬೆತ್ಲೆಹೇಮ್ಗೆ ಕರ್ಕೊಂಡು ಬಂದ್ಲು.
ಹೌದು ಹೌದು
ಬೆತ್ಲೆಹೇಮ್ಗೆ ಕ ಅವಳು ಅಲ್ಲಿ ಅವಳ ಅತ್ತೆ ಜೊತೆಯಲ್ಲಿ ಸಹಕರಿಸಿ ಬಹಳ ಸಹಬಾಳ್ವೆಯಿಂದ ಇದ್ಲು, ಸಾಕ್ಷಿಯನ್ನು ಕಾಪಾಡಿಕೊಂಡು. ಅದನ್ನು ನೋಡಿದಂಥ ಅತ್ತೆ ಅವಳನ್ನು ಮೆಚ್ಚಿ ಅವಳು ಬರುವುದಿಲ್ಲ ಅಂತ ಹೇಳಿಲ್ಲ, ಅವಳು ರೇ ನಹೋಮಿ ಜೊತೆಯಲ್ಲಿ ಬಂದ್ಲು. ಬಂದ ನಂತರವಾಗಿ ರೂ ರೂತಳು ನಹೋಮಿ ಇಬ್ಬರು ಸಹ ಬೆತ್ಲೆಹೇಮ್ಗೆ ಬಂದರು.
ಹೌದು.
ಬೆತ್ಲೆಹೇಮಿನಲ್ಲಿ ಅಲ್ಲಿ ಯಾರ ಆ ಒಂದು ಹೊಲಕ್ಕೆ ಹೋಗಬೇಕು, ಹೇಗೆ ಹೋಗಬೇಕು ಅಂತೇಳಿ ಅವಳು ಒಂದು ಒಳ್ಳೆ ಆಲೋಚನೆಯನ್ನು ಕೊಟ್ಟು ಹೇಳ್ತಾಳೆ.
ಹ್ಮ್.
ಅದಾದ ನಂತರವಾಗಿ ಅವಳು ಕರೆಕ್ಟಾಗಿ ನೇರವಾಗಿ ನೀಟಾಗಿ ಬೋವಜನ ಒಂದು ಹೊಲಕ್ಕೆ ಬರ್ತಾಳೆ. ಅಲ್ಲಿ ದೇವರ ದಯೆ ದೊರಕಿತು. ಅಲ್ಲಿ ಸಹ ಅವಳನ್ನು ವೀಕ್ಷಿಸ್ತಾ ಇದ್ರು.
ಹೌದು.
ಅವಳು ಅನ್ಯಾಯವಾಗಿ ಯಾವುದನ್ನು, ಅದು ನಾವು ರೂತಳ ಪುಸ್ತಕದಲ್ಲಿ ನಾಲ್ಕೇ ಅಧ್ಯಾಯ ಇದೆ.
ಹ್ಮ್.
ಈ ನಾಲ್ಕು ಅಧ್ಯಾಯವು ನಾಲ್ಕು ರೀತಿಯಲ್ಲಿ ನಮಗೆ ಉತ್ತೇಜನ ಪಡಿಸ್ತದೆ.
ಹೌದು.
ಆಗಿದ್ಮೇಲೆ ಈ ಒಂದು ರೂತಳ ಪುಸ್ತಕವನ್ನು ಮನೆಯಲ್ಲಿರುವವರೆಲ್ಲರೂ ಓದಬೇಕು.
ಖಂಡಿತ.
ಇದು ನಮಗೆ ಬಹಳ ಪ್ರಯೋಜನವಾಗುವಂಥದ್ದಾಗಿರ್ತದೆ.
ಖಂಡಿತ.
ಈ ಒಂದು ರೂತಳ ಸ್ವಭಾವದ ಕುರಿತು, ರೂತಳು ಯಾವ ರೀತಿಯಲ್ಲಿ ಸಂಬಂಧವನ್ನು ಕಟ್ಟಿಕೊಂಡ್ಲು, ರೂತಳು ಯಾವ ರೀತಿಯಲ್ಲಿ ಅವಳು ಅವಳನ್ನು ಪ್ರಕಟಪಡಿಸಿಕೊಂಡ್ಲು, ಎಷ್ಟರ ಮಟ್ಟಿಗೆ ಅವಳು ತಗ್ಗಿಸಿಕೊಂಡ್ಲು, ಇದೆಲ್ಲ ನಮಗೆ ಇಲ್ಲಿ ಒಂದೊಂದು ಅಧ್ಯಾಯದಲ್ಲಿ ಒಂದೊಂದು ಕ್ಯಾರ ಅಂದರೆ ಅವಳ ಒಂದು ಗುಣಲಕ್ಷಣಗಳನ್ನು ನಮಗೆ ನೋಡಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಮ್. ಹ್ಮ್.
ಹಾಗೆ ಅವಳು ಮೂರನೇ ಅಧ್ಯಾಯದಲ್ಲಿ, ಎರಡು ಮತ್ತು ಮೂರನೇ ಅಧ್ಯಾಯದಲ್ಲಿ ನಹೋಮಿ ಬಂದ್ಬಿಟ್ಟು ರೂತಳನ್ನು ಬೋವಜನ ಹೊಲಕ್ಕೆ ಕಳಿಸ್ತಾಳೆ.
ಹ್ಮ್.
ಆ ಮೊದಲು ದೇವರ ದಯೆ ಅವಳಿಗೆ ದೊರಕಿತು, ಎರಡನೇದಾಗಿ ಮನುಷ್ಯರ ದಯೆ ದೊರಕಿತು.
ದೊರಕಿತು. ಹ್ಮ್.
ಮನುಷ್ಯರ ದಯೆ ದೊರಕಿದ ನಿಮಿತ್ತವಾಗಿ ಅಲ್ಲಿ ಸಾಕ್ಷಿಯಾಗಿ ಅವಳು ನಿಂತಲು.
ಹ್ಮ್.
ಅವಳು ಬೋವಜನ ಹೊಲದಲ್ಲಿ ಆ ಎಲ್ಲ ಒಂದು ಜವೆಗೋಧಿಯನ್ನು ಅವಳು ಕೂಡಿಸ್ತಾಳೆ. ಆಗ ಬೋವಜ ಸಹ ಹೇಳ್ತಾನೆ, ಇದು ನಮ್ಮ ಈ ಕಣದಲ್ಲಿರುವಂಥದ್ದನ್ನು ಕೆಳಗೆ ತೆಗೆದು ಹಾಕಿ ಅವಳು ಅದನ್ನು ಏನು ಮಾಡಿಸ್ಕೊಳ್ಳಿ, ಆರಿಸ್ಕೊಳ್ಳಿ ಅಂತೇಳಿ ಅಲ್ಲಿ ಒಂದು ದೈವಿಕ ದಯೆ ಅವಳಿಗೆ ದೊರಕಿದ್ದನ್ನು ನಾವು ನೋಡ್ತೇವೆ.
ಹ್ಮ್. ಆರಿಸಿಕೊಳ್ಳ.
ಇಲ್ಲಿಂದ ಪುನಃ ಅವಳ ಪ್ರಯಾಣ ಇನ್ನು ಯಾವ ಕಡೆಗೆ ಹೋಗ್ತದೆ, ಹೇಗೆ ಹೋಗ್ತದೆ ಅಂತೇಳಿ ಈಗ ನಮ್ಮ ಮಧ್ಯದಲ್ಲಿರುವಂಥ ಬೀನಾ ಸಿಸ್ಟರ್ ಅವರು ಹೇಳ್ತಾರೆ. ಅವಳ ಸಾಕ್ಷಿ ಅಂದರೆ ನಾವು ಧ್ಯಾನಿಸಿಕೊಂಡು ಬಂದಂಥ ವಿಷಯ ಸಾಕ್ಷಿ, ಯಾರ ಯಾರ ಮಧ್ಯದಲ್ಲಿ ಯಾವ ರೀತಿಯಲ್ಲಿ ನಾವು ಸಾಕ್ಷಿಯಾಗಿರಬೇಕು ಅಂತೇಳಿ ಸಿಸ್ಟರ್ ನೀವು ಕಳೆದ ಸಂಚಿಕೆಯಲ್ಲಿ ಹೇಳ್ತಾ ಇದ್ರಿ.
ಹ್ಮ್.
ಅದರ ಮಧ್ಯದಲ್ಲಿ ನಾನು ಕೆಲವು ನನ್ನ ಸಾಕ್ಷಿಯನ್ನು ಹೇಳಿದೆ. ನಮ್ಮ ಊರಿನಲ್ಲಿ ಹೇಗೆ ಆಯಿತು, ಯಾವ ರೀತಿಯಲ್ಲಿ ಆಯಿತು, ನನ್ನನ್ನು ದೇವರು ಯಾವ ರೀತಿ ಅಲ್ಲಿಂದ ಇಲ್ಲಿ ಕರ್ಕೊಂಡು ಬಂದರು, ಇಲ್ಲಿ ಬಂದಮೇಲೆ ಇಲ್ಲಿಯ ಮಾತುಕತೆ ಮಕ್ಕಳ ಅಂದರೆ
ಹ್ಮ್. ಹೌದೌದು. ಮಾತಿನ ಹ್ಮ್.
ಮಕ್ಕಳಲ್ಲಿ ನಾವು ಅಂದರೆ ಅವರು ಈಗ ನಮ್ಮ ಹಾಸ್ಟೆಲಲ್ಲಿ ಇದ್ದಂಥ ಮಕ್ಕಳು ಅವರ ಮಾತಿನ ಶೈಲಿ ಬೇರೆ, ನಮ್ಮದು ಮಾತಿನ ಶೈಲಿ ಬೇರೆ. ಇದು ಉಡುಪಿ ಆಗಿದ್ರೂ ಸಹ ಉಡುಪಿಯಲ್ಲಿಯೇ ನಾಲ್ಕೈದು ರೀತಿಯಲ್ಲಿ ಒಂದು ಭಾಷೆಗಳಿದೆ.
ಹ್ಮ್.
ನಮ್ಮ ಕನ್ನಡ ಬೇರೆ, ಇಲ್ಲಿದು ಕನ್ನಡ ಬೇರೆ, ಇಲ್ಲಿಂದ ಸ್ವಲ್ಪ ಬ್ರಹ್ಮಾವರ ಆಚೆಯಲ್ಲಿ ಹೋದರೆ ಅವರ ಕನ್ನಡ ಬೇರೆ.
ಹಾಂ. ಹೌದೌದು.
ಮೊದಲು ಬ್ರಹ್ಮ ಸಸ್ತಾನ್ ಬರ್ತದೆ, ಅದಾದಮೇಲೆ ಬ್ರಹ್ಮಾವರ, ಬ್ರಹ್ಮಾವರ ಆದಮೇಲೆ ಕುಂದಾಪುರ.
ಹ್ಮ್.
ನಿಜವಾಗ್ಲೂ ನನಗೆ ಈ ಅರ್ಥ ಆಗಲ್ಲ, ಅವರು ಏನು ಮಾತಾಡಿದ್ರು ನಮ್ಗೆ ಅರ್ಥ ಆಗಲ್ಲ.
ಹ್ಮ್. ಹ್ಮ್.
ಅಂದರೆ ಅಲ್ಲಿ ಒಂದು ವ್ಯತ್ಯಾಸ ಇದೆ. ಆದರೂ ಸಹ ಆ ಎಲ್ಲ ಅಂದರೆ ನಮಗೆ ಭಾಷೆ ಬರಲಿಲ್ಲ ಅದಿದ್ರು ಸಹ ಈಗ ನೋಡಿ ಒಂದು ನಾಲ್ಕು ಸಾರಿ ನಾವು ಏನಾದರೂ ಅವ್ರ ಹತ್ರ ಕೇಳಿದರೆ ಸಿಟ್ಟು ಬರ್ತದೆ.
ಹ್ಮ್.
ಈಗ ಏನೇ ಒಂದು ವಿಷಯ ನಾವು ಕೇಳಿದರೆ ಸಿಟ್ಟು ಬರ್ ಸಿಟ್ಟು ಪ್ರತಿಯೊಬ್ಬರಿಗೆ ಬರ್ತದೆ, ಆದರೆ ಅಲ್ಲಿ ಪ್ರತಿಕ್ರಿಯೆ ಮಾಡಬಾರ್ದು.
ಪ್ರತಿಕ್ರಿಯೆ ಮಾಡಬಾರ್ದು,
ಆದರೆ ಅಲ್ಲಿ ಸಹ ನಾವು ಸಾಕ್ಷಿಯನ್ನು ನಾವು ಕಾಪಾಡ್ಕೊಳ್ಬೇಕು.
ಕಾಪಾಡಿಕೊಳ್ಬೇಕು.
ಯಾಕೆ ನಾನು ಇದನ್ನು ಹೇಳ್ಕೊಂಡು ಬಂದೆ ಅಂದರೆ, ನಾವು ಈ ರೀತಿಯಲ್ಲಿ ಹಾದು ಹೋಗಿದ್ದೇವೆ, ಹಾದು ಹೋಗ್ತಾ ಇದ್ದೇವೆ, ಇನ್ನೂ ಹಾದು ಹೋಗ್ಲಿಕ್ಕಿದೆ. ಹಾಗಿದ್ಮೇಲೆ ನಮ್ಮ ಜೀವನದಲ್ಲಿ ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ ಇದೆಲ್ಲವನ್ನು ನಾವು ಹಾದು ಹೋಗಲೇಬೇಕು. ಹಾಗಿದ್ಮೇಲೆ ನಮ್ಮ ಸಾಕ್ಷಿಯನ್ನು ನಾವು ಎಲ್ಲಿ ಎಲ್ಲಿ ಕಾಪಾಡ್ಕೊಳ್ಬೇಕು? ಸಿಸ್ಟರ್, ಏನು ಹೇಳ್ತೀರಾ ಈ ವಿಷಯದಲ್ಲಿ?
ಖಂಡಿತವಾಗ್ಲೂ ಅದೇ ನೀವು ಒಳ್ಳೆಯ ಒಂದು ಉತ್ತೇಜನವನ್ನೇ ಹೇಳಿದ್ದೀರಿ, ದೇವರಿಗೆ ಸ್ತೋತ್ರ.
ಹ್ಮ್
ಅಂದರೆ ಸಾಕ್ಷಿಯ ಜೀವಿತ ಬಹಳ ಪ್ರಾಮುಖ್ಯವಾಗಿ ಬೇಕಾದದ್ದು, ನಾವು ಅದನ್ನೇ ಧ್ಯಾನ ಮಾಡಿದ್ದೇವೆ.
ಹ್ಮ್
ಈ ಸಾಕ್ಷಿ ಕಾಪಾಡಿಕೊಳ್ಳುವಂಥದ್ದು ಅಷ್ಟು ಸುಲಭ ಅಲ್ಲ, ಅದು ಬಹಳ ಕಷ್ಟಕರವಾದಂಥ ಒಂದು ವಿಷಯ.
ಹೌದು
ಯಾಕಂದರೆ ಈಗಾಗಲೇ ನಾವು ನೋಡಿದ ಹಾಗೆ ಅನೇಕರ ಕಣ್ಣುಗಳು ನಮ್ಮ ಮೇಲೆ ಇರ್ತದೆ, ಅದನ್ನೆಲ್ಲ ನಾವು ದಾಟಿ ಹೋಗಬೇಕು, ಅದರ ಮಧ್ಯದಿಂದ ನಾವು ಮುಂದೆ ಹೋಗಬೇಕಾಗ್ತದೆ.
ಹೌದು ಹ್ಮ್ ಹೌದು
ಆಗ ಅವ್ರೇನು ಹೇಳ್ತಾರೆ, ಇವ್ರೇನು ಹೇಳ್ತಾರೆ, ಅವರಿಗೆ ಹೇಗೆ ಹೇಳುವುದು, ಇವರಿಗೆ ಹೇಗೆ ಅಂತೆಲ್ಲ ನಮಗೆ ಒಂದು ಹೊರೆ ನಮ್ಮಲ್ಲಿ ಬರ್ತದೆ, ಇರ್ತದೆ.
ಬರ್ತದೆ ಹ್ಮ್
ಅದನ್ನು ದಾಟಿ ಇದರ ಮಧ್ಯದಲ್ಲಿ ನಾವೇನು ಮಾಡಬೇಕು, ನಮ್ಮ ದೇವರ ಮೇಲೆ ದೃಷ್ಟಿ ಇಟ್ಟರೆ ನಮಗೆ ಆ ಮಾರ್ಗ ಏನಾಗ್ತದೆ, ಆ ಸರಾಗ ಆಗ್ತದೆ, ಹೊರೆ ದೇವರು ಹೊತ್ಕೊಳ್ತಾನೆ, ನಾವು ಸುಲಭವಾಗಿ ದಾಟಲಿಕ್ಕೆ ದೇವರು ಸಹಾಯ ಮಾಡ್ತಾರೆ.
ಹ್ಮ್ ಹ್ಮ್ ಸಾಧ್ಯ ಆಗ್ತದೆ.
ಈಗ ಸಾಕ್ಷಿಯ ಜೀವಿತದ ಬಗ್ಗೆ ನೀವು ಹೇಳಿದ್ರಿ, ನಾವು ಕಳೆದ ಸಂಚಿಕೆಯಲ್ಲಿ ಸಹ ಅದನ್ನೇ ಧ್ಯಾನ ಮಾಡಿದ್ದೇವೆ.
ಹ್ಮ್ ಹ್ಮ್
ಸಾಕ್ಷಿ ಕಾಪಾಡಿಕೊಳ್ಳುವಂಥ ವಿಷಯದಲ್ಲಿ ದೇವರ ವಾಕ್ಯ ನಮಗೆ ಸ್ಪಷ್ಟವಾಗಿ ತಿಳಿಸ್ತದೆ.
ಹ್ಮ್
ಪೇತ್ರನ ಪತ್ರಿಕೆಗೆ ನಾವು ಬರುವಾಗ ಒಂದು ಪೇತ್ರ ಮೂರನೇ ಅಧ್ಯಾಯದ ಒಂದು ಎರಡು ವಾಕ್ಯಗಳ ಎರಡು ಮೂರು ವಾಕ್ಯಗಳಲ್ಲಿ ನಾವು ಈ ರೀತಿಯಾಗಿ ಓದ್ತೇವೆ.
ಹ್ಮ್ ಹ್ಮ್
ಅದೇ ರೀತಿಯಾಗಿ ಸ್ತ್ರೀಯರೇ, ನಿಮ್ಮ ಗಂಡಂದಿರಿಗೆ ಅಧೀನರಾಗಿರಿ.
ಹ್ಮ್
ಅವರಲ್ಲಿ ಕೆಲವರು ದೇವರ ವಾಕ್ಯಕ್ಕೆ ಅವಿಧೇಯರಾಗಿದ್ದರು. ನೀವು ನಿರ್ಮಲರಾಗಿಯೂ ಭಯ ಭಯಭರಿತರಾಗಿಯೂ ನಡೆದುಕೊಳ್ಳುವ ನಡೆದುಕೊಳ್ಳುವುದನ್ನು ಅವರು ನೋಡಿ ವಾಕ್ಯೋಪದೇಶವಿಲ್ಲದೆ ತಮ್ಮ ಹೆಂಡತಿಯರಾದ ನಿಮ್ಮ ನಡತೆಯಿಂದಲೇ ಸನ್ಮಾರ್ಗಕ್ಕೆ ಬಂದಾರು ಎಂಬುದಾಗಿ ಎಷ್ಟು ಚಂದವಾಗಿ ವಾಕ್ಯ ನಮಗೆ ಕಲಿಸ್ಕೊಡ್ತಾ ಇದೆ.
ಕೊಲ್ಲುವುದನ್ನು ಬಂದಾರು. ಹ್ಮ್ ಯಾವುದು
ಈ ವಾಕ್ಯ ಓದುವಾಗ ನನಗೆ ಒಬ್ಬರು ಆಂಟಿದು ಸಾಕ್ಷಿ ನೆನಪಾಗ್ತದೆ.
ಹ್ಮ್
ನಂಬಿಕೆಗೆ ಬಂದರು ಅವರು, ಕರ್ತನನ್ನು ಕಂಡುಕೊಂಡು, ನಾಮ ಮಾತ್ರ ಕ್ರೈಸ್ತ ಒಂದು ಕುಟುಂಬದಲ್ಲಿದ್ದವರು.
ಹ್ಮ್
ನಂಬಿಕೆಗೆ ಬಂದದರ ನಿಮಿತ್ತವಾಗಿ ಈ ಆಂಟಿಗೆ ತನ್ನ ಗಂಡ ಏನು ಮಾಡ್ತಿದ್ರು, ತುಂಬ ಹಿಂಸೆ ಕೊಡ್ತಿದ್ರು, ಹೊಡೆಯುವುದು, ಬಡಿಯುವುದು, ಮನೆ ಬಿಟ್ಟು ಹೋಗು ಹೇಳೋದು, ಏನೆಲ್ಲ ಮಾಡ್ತಿದ್ರು.
ಹ್ಮ್
ಕೊನೆಗೆ ಎಲ್ಲ ಸಹಿಸ್ಕೊಂಡ್ರು ಪಾಪ. ಕರ್ತನ ಮೇಲಿನ ಪ್ರೀತಿ ನಿಮಿತ್ತವಾಗಿ ಅವರು ಸಹಿಸಿಕೊಂಡು, ಅಷ್ಟು ಉಪದ್ರವ ಅಂದರೆ ಶಾರೀರಿಕ ಹಿಂಸೆ ಎಲ್ಲ ಮಾಡ್ತಿದ್ರು ಅವರು. ಇವರು ಎಲ್ಲ ಸಹಿಸ್ಕೊಂಡ್ರು ಪಾಪ. ಊರಿನ ಜನ ಹೇಳಿದ್ರು, ಅವರ ಸಂಬಂಧಿಕರೆಲ್ಲ ಹೇಳಿದರು, ಒಂದು ಕೆಲಸ ಮಾಡಿ, ನೀವು ಇಷ್ಟೆಲ್ಲ ನಿಮಗೆ ಹಿಂಸೆ ಕೊಡ್ತಿದ್ದಾರಲ್ಲ, ಒಂದು ಕಂಪ್ಲೇಂಟ್ ಕೊಟ್ಟು ನೀವು ಹೋಗಿಬಿಡಿ, ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟು ನೀವು ನಿಮ್ಮ ಪಾಡಿಗೆ ಹೋಗಿ ಹೇಳಿದರು.
ಹ್ಮ್
ಆಗ ಈ ಆಂಟಿ ಹೇಳಿದ ಉತ್ತರ ಅವರಿಗೆ ಬಹಳ ಒಂದು ಟಚ್ ಆದಂಥ ಒಂದು ಮಾತು ಅವ್ರು ಹೇಳಿದರು, ನಾನು ಹಾಗೆ ಕೊಟ್ಟು ಹೋದರೆ ನಾನು ಈ ಸತ್ಯವೇದ ಹೊತ್ತುಕೊಂಡು ನಡೆಯುವುದರಲ್ಲಿ ಏನರ್ಥ ಇದೆ?
ಹೌದು.
ನೋಡಿ, ಎಷ್ಟೊಂದು ಒಳ್ಳೆಯ ಸಾಕ್ಷಿ ಅವರು ಕಾಪಾಡಿಕೊಂಡರು.
ಹ್ಮ್
ಆ ಮಾತು ನಾನು ಈಗಲೂ ನೆನೆಸ್ತೇನೆ ಕೆಲವೊಮ್ಮೆ ಅವರನ್ನು.
ಹ್ಮ್
ಅವರು ಈಗಲೂ ನಂಬಿಕೆಯಲ್ಲಿದ್ದಾರೆ, ಅವರ ಗಂಡ ಮತ್ತೆ ನಂಬಿಕೆಗೆ ಬರಲಿಲ್ಲ, ಹಾಗೆ ಅಲ್ಲ ಅವರು ತೀರಿ ಹೋದರು.
ಇನ್ನೂ ಸಹ ಬರಲಿಲ್ಲ, ತೀರಿ. ಹ್ಮ್
ಹಾಗೆ ಇವರು ದೇವರ ಕೃಪೆಯಿಂದ ನಂಬಿಕೆಯಲ್ಲಿ ಸ್ಟ್ರಾಂಗ್ ಆಗಿದ್ದಾರೆ. ದೇವರವರನ್ನು ಆಶೀರ್ವಾದ ಮಾಡಿದರು, ಅವರ ಮಕ್ಕಳನ್ನು ಆಶೀರ್ವಾದ ಮಾಡಿದರು.
ಹ್ಮ್
ಹಾಗೆ ಅವರು ಹೇಳಿದ ಮಾತು ನೋಡಿ, ಒಂದು ವೇಳೆ ಅವರು ಹಾಗೆ ಮಾಡಿ ನಾನು ವಿಶ್ವಾಸಿ ಅಂತ ಹೇಳಿ ನಡೆದರೆ ಅಲ್ಲಿ ಬೆಲೆ ಇರ್ತಿರಲಿಲ್ಲ.
ಹೌದು.
ಅವರಿಗೆ ದೇವರ ಜ್ಞಾನ ಕೊಟ್ಟದರ ನಿಮಿತ್ತ ಅವರು ಹೇಳ್ತಾರೆ, ನಾನೆಷ್ಟು ಹಿಂಸೆಯನ್ನು ತಾಳ್ಕೊಳ್ಳಿಕ್ಕೆ ನಾನು ಸಿದ್ಧಳಿದ್ದೇನೆ, ನಾನು ಅದು ಮಾತ್ರ ಮಾಡೋದಿಲ್ಲ, ದೇವರ ಮುಂದೆ ತಪ್ಪಾಗ್ತದೆ ನನಗೆ, ಅವ್ರು ಸಾಯೋವರೆಗೂ ನಾನು ಅವ್ರ ಜೊತೆಗೆ ಇರ್ತೇನೆ.
ಹ್ಮ್ ಮಾಡುದೇನೆ. ಹ್ಮ್
ಇಲ್ಲ ನಾನು ಹಾಗೆ ಏನಾದರೂ ಮಾಡಿ ನಾನು ಇವರನ್ನು ಬಿಟ್ಟು ಹೋಗೋದಾದರೆ ನಾನು ಈ ಸತ್ಯವೇದ ಇಟ್ಕೊಂಡು ಪ್ರತಿ ವಾರ ಪ್ರೇಯರಿಗೆ ಹೋಗ್ತೇನೆ, ಬರ್ತೇನೆ, ನೋಡ್ತಾರೆ, ಏನು ಉಪಯೋಗ ಉಂಟು?
ಹೌದು.
ಅದು ಅದು ನಾವು ತುಂಬ ಯೋಚನೆ ಮಾಡಬೇಕಾದಂಥ ಒಂದು ಮಾತು. ವಿಶ್ವಾಸಿಗಳಾದಂಥ ನಮಗೆ ನಮ್ಮ ನಮ್ಮ ಒಂದು ಆ ಸಾಕ್ಷಿಯನ್ನು ಕಾಪಾಡಿಕೊಳ್ಳಬೇಕಾದದ್ದು ಬಹಳ ಪ್ರಾಮುಖ್ಯವಾಗಿ ಬೇಕಾದಂಥ ಒಂದು ವಿಷಯ.
ಪ್ರಾಮುಖ್ಯವಾದದ್ದು.
ದೇವರ ವಾಕ್ಯದ ಜ್ಞಾನ ನಮಗಿದ್ರೆ ಮತ್ತು ದೇವರ ಕೃಪೆ ನಮಗಿದ್ರೆ ನಮಗೆ ಅದನ್ನು ಜಯಿಸಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಮ್
ಹಾಗೆ ನಾವು ಇಲ್ಲಿ ನೋಡ್ತಾ ಇದ್ದೇವೆ, ಅವರಲ್ಲಿ ಕೆಲವರು ದೇವರ ವಾಕ್ಯಕ್ಕೆ ಅವಿಧೇಯರಾಗಿದ್ದರು. ಅಂದರೆ ಗಂಡಂದರು ನಂಬಿಕೆಯಲ್ಲಿ ಇಲ್ಲದಿದ್ದರೂ ಕೂಡ ಹೆಂಡತಿಯರ ಒಳ್ಳೆಯ ಸ್ವಭಾವವನ್ನು ಕಂಡು ಅಥವಾ ಅವರ ನಡತೆಯನ್ನು ನೋಡಿ ಅವರು ರಕ್ಷಣೆಗೆ ಬರ್ತಾರೆ ಎಂಬುದಾಗಿ.
ಹ್ಮ್ ಬರ್ತಾರೆ.
ಇನ್ನೊಂದು ಸಾಕ್ಷಿಯನ್ನು ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್
ಸ್ಮಿತ್ ವಿಗಿಲ್ಸ್ವರ್ತ್ ಎಂಬ ಒಬ್ಬರು ಸೇವಕರು, ಪ್ರಸಿದ್ಧರಾದಂಥ ಒಬ್ಬರು ಸೇವಕರ ಬಗ್ಗೆ ನಮಗೆಲ್ಲರಿಗೆ ಗೊತ್ತು.
ಹೌದು, ಸೇವಕರು. ಹ್ಮ್
ಅವರ ಹೆಂಡತಿ ಮೊದಲು ನಂಬಿಕೆಗೆ ಬಂದದ್ದು. ಆ ಟೈಮಲ್ಲಿ ಇವರು ತುಂಬ ವಿರೋಧ ಮಾಡಿದ್ದಾರೆ, ಇವರ ಗಂಡ ಈ ದೇವರ ಸೇವಕರು.
ಹ್ಮ್
ಆವಾಗ ರಕ್ಷಣೆಗೆ ಬರಲಿಲ್ಲ. ಯಾಕೆ ಪ್ರಾರ್ಥನೆ ಹೋಗ್ತೀವಿ, ಹೋಗಬಾರ್ದು, ಇಲ್ಲೇ ಇರಬೇಕು, ಮನೆಯಲ್ಲೇ ಇರಬೇಕು, ಹಾಗೆ ಹೀಗೆ ಹೇಳಿ ಅವರಿಗೆ ತುಂಬ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ರಂತೆ.
ಹ್ಮ್
ಹಾಗಿರುವಾಗ ಇವರಾದರೂ ಕೂಡ ಮನೆಯಲ್ಲಿ ಗಂಡನಿಗೆ ಏನೇನು ಬೇಕು ಎಲ್ಲ ಮಾಡಿ ಇಟ್ಟು, ಅದು ನಾವು ಗಮನಿಸಬೇಕು, ಎಲ್ಲ ಸಿದ್ಧ ಮಾಡಿಟ್ಟು ಇವರು ಪ್ರಾರ್ಥನೆಗೆ ಹೋಗ್ತಿದ್ರು.
ಎಲ್ಲ ಮಾಡಿ ಹ್ಮ್
ಬಂದ ಮೇಲೆ ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದದ್ದು.
ಹ್ಮ್
ಹೀಗೆ ಎಲ್ಲ ಇವರ ಜೀವಿತ ಹೀಗೆ ಹೋಗ್ತಾ ಇದ್ದಾಗ ಒಂದು ದಿನ ಇವರು ರಾತ್ರಿ ಪ್ರಾರ್ಥನೆಗೆ ಹೋದರು. ಸಂಜೆ ಸಾಯಂಕಾಲ ಪ್ರೇಯರಿಗೆ ಹೋಗಿದ್ದಾರೆ. ಹೋಗಿ ಸ್ವಲ್ಪ ತಡ ಆಗಿತ್ತು ಬರುವಾಗ ಇವರಿಗೆ ಸಿಟ್ಟು ಬಂತು, ಗಂಡನಿಗೆ.
ಹ್ಮ್
ಸಿಟ್ಟು ಬಂದಾಗ ಏನು ಮಾಡ್ತಾ ಇದ್ದಾರೆ ಇವರು, ಹೆಂಡತಿ ಬಂದು ಬಾಗಿಲು ತಟ್ಟಿದರು, ಬಾಗಿಲು ತೆರೀಲಿಲ್ಲ, ಬಾಗಿಲು ಓಪನ್ ಮಾಡಲೇ ಇಲ್ಲ ಸಿಟ್ಟಿನ ನಿಮಿತ್ತವಾಗಿ.
ತೆರೀಲಿಲ್ಲ. ಹೌದು.
ಇವರಲ್ಲೇ ಕೂತ್ಕೊಂಡ್ರು ಬಾಗಿಲಲ್ಲಿ ಇಡೀ ರಾತ್ರಿ.
ಆ ಟೈಮಲ್ಲಿ ತುಂಬ ಚಳಿ ಇತ್ತು.
ಚಳಿ ಟೈಮ್.
ಇಡೀ ರಾತ್ರಿ ಆ ಚಳಿಯಲ್ಲಿ ಪಾಪ ಅವರು ಕೂತರು.
ಹೌದು. ಹ್ಮ್
ಇವರು ತಿಳ್ಕೊಂಡ್ರು ಇವಳು ಎದ್ದು ಹೋಗಿದ್ದಾರೆ, ಸಿಟ್ಟು ಬಂದಿರಬೇಕು ಗಂಡನ ಮೇಲೆ, ನೋಡೋಣ ಇವಳ ನಂಬಿಕೆ ಎಷ್ಟುಂಟು ಇವತ್ತು ಗೊತ್ತಾಗ್ತದೆ ಅಂತೇಳಿ ಇವರು ಡೋರ್ ಓಪನ್ ಮಾಡುವಾಗ ಅವರ ಅವರ ಪ್ರತಿಕ್ರಿಯೆ ಹೇಗಿತ್ತು ಅಂದರೆ, hi honey, how are you, ಹೇಗಿದ್ದೀರಿ ಅಂತ ಹೇಳಿ ಬಂದು ಒಂದು ಪ್ರೀತಿಯ ಮಾತಾಡಿ ಅವರು ಒಳಗೆ ಬಂದರು.
ಹ್ಮ್ ಹೌದು. ಹ್ಮ್ ಹೌದು. ಹ್ಮ್ ಹ್ಮ್ ಹೌದು.
ಇವರಿಗೆ ಭಯಂಕರ ಆಶ್ಚರ್ಯ, ಇದು ಹೇಗೆ ಸಾಧ್ಯ ಆಗ್ತದೆ, ಇದು ಹೇಗೆ ಆಯಿತು ನನ್ನ ಹೆಂಡತಿಗೆ, ಹಾಗಾದರೆ ಇವಳಲ್ಲಿರುವ ದೇವರು ನನಗೆ ಸಹ ಬೇಕು.
ಹ್ಮ್ ಹ್ಮ್ ಬೇಕು.
ಹಾಗೆ ಅವರು ರಕ್ಷಣೆಗೆ ಬಂದರು ಅಂತೇಳಿ ನಾವು ನೋಡ್ತೇವೆ.
ಹ್ಮ್
ಈಗ ಒಂದು ವೇಳೆ ಆ ಸಹೋದರಿ ಸಿಟ್ಟು ಮಾಡಿಕೊಂಡು ಇವರು ಹೇಗೂ ಬಾಗಿಲು ತೆರೀಲಿಲ್ಲ, ಪಕ್ಕದ ಮನೇಲಿ ಹೋಗಿ ಮಲಗೋಣ ಮಾಡಲಿಲ್ಲ ಅವರು. ಆ ಗಂಡನ ಪ್ರೀ ಗಂಡನ ಮೇಲಿನ ಪ್ರೀತಿ ಅವರು ಕಾಪಾಡಿಕೊಂಡ್ರು.
ಪ್ರೀತಿ.
ದೇವರ ಮೇಲಿನ ಪ್ರೀತಿ, ದೇವರಿಗೆ ವಿಧೇಯರಾದರು ಮೊದಲು, ಗಂಡನಿಗೆ ಸಹ ವಿಧೇಯರಾದರು. ಆ ಒಂದು ಸಾಕ್ಷಿಯ ನಡತೆ ನೋಡಿ, ಅದೊಂದು ನಡತೆ, ಅದರ ನಿಮಿತ್ತವಾಗಿ ಈ ಸೇವಕರು ಕರ್ತನ ಬಳಿಗೆ ಬಂದರು.
ಹೌದು.
ದೊಡ್ಡ ಜಗತ್ ಪ್ರಸಿದ್ಧ ಸೇವಕರಾಗಿ ಅನೇಕರನ್ನು ದೇವರ ರಾಜ್ಯಕ್ಕೆ ನಡೆಸಲಿಕ್ಕೆ ದೇವರವರನ್ನು ಉಪಯೋಗ ಮಾಡಿದರು.
ಹೌದು.
ಹಾಗಾಗಿ ಈ ವಾಕ್ಯ ಎಷ್ಟೊಂದು ಕರೆಕ್ಟಾಗಿ ಅಲ್ಲಿ ಮ್ಯಾಚ್ ಆಗ್ತದೆ ಅಂದರೆ, ಪ್ರತಿಯೊಬ್ಬರ ಜೀವಿತದಲ್ಲಿಯೂ ಹಾಗೆ ಮಾಡಲಿಕ್ಕೆ ದೇವರಿಗೆ ಸಾಧ್ಯ ಆಗ್ತದೆ. ನಾವು ಹೇಗೆ ಒಪ್ಪಿಸಿಕೊಡ್ತೇವೆ ಅದರ ಮೇಲೆಗೆ ದೇವರು ಕಾರ್ಯ ಮಾಡುವಾತನಾಗಿದ್ದಾನೆ.
ಹ್ಮ್
ನಾವೊಂದು ವೇಳೆ ಸಿಟ್ಟು ಮಾಡಿಕೊಳ್ಳೋದಾದರೆ ನಮಗೆ ದೇವರ ಆ ಕಾರ್ಯ ಕಾಣಲಿಕ್ಕೆ ಆಗುವುದಿಲ್ಲ, ದೇವರಿಂದ ದೂರ ಹೋಗ್ತೇವೆ.
ಹೌದು.
ಅದಕ್ಕೆ ನಾವು ವಿಧೇಯರಾದರೆ ದೇವರ ಒಂದು ಕಾರ್ಯ ನಮಗೆ, ದೇವರ ಕೆಲಸ ಆ ವಿಷಯದಲ್ಲಿ ನಾವು ದೇವರಿಗಾಗಿ ಮಾಡಿದ್ದೇವಲ್ಲ, ಆಗ ದೇವರು ನಮಗಾಗಿ ಕಾರ್ಯ ಮಾಡುವ ಆತನಾಗಿದ್ದಾನೆ.
ಆ್ಯಕ್ಚುಲಿ ನಿಜವಾಗ್ಲೂ ಅದು ಈಗ ನೀವು ಹೇಳಿದಂಥ ಒಂದು ಸನ್ನಿವೇಶ ಇದೆಯಲ್ಲ, ಪ್ರತಿಯೊಬ್ಬರ ಕುಟುಂಬ ಜೀವಿತಕ್ಕೆ ಅನ್ವಯಿಸ್ತದೆ.
ಹ್ಞೂ ಹ್ಞೂ
ನೋಡಿ, ಈ ಕೆಲವೊಬ್ಬ ಗಂಡಂದಿರು ರೊಚ್ಚಿಗೆ ಹೇಳ್ತಾರೆ.
ಹ್ಞೂ
ಯಾಕೆ ಅಂತ ಹೇಳಿದರೆ ಕೆಲವೊಬ್ಬರ ಸ್ತ್ರೀಯರ ಒಂದು ಸ್ವಭಾವದ ನಿಮಿತ್ತವಾಗಿ. ಅಂದರೆ ದಯವಿಟ್ಟು ವೀಕ್ಷಿಸುತ್ತಿರುವಂಥ ಪ್ರತಿಯೊಬ್ಬರಲ್ಲಿ ನಾನು ಕೇಳ್ಕೊಳ್ತೇನೆ, ನಾನು ಯಾರ ಮನಸ್ಸನ್ನು ನೋಯಿಸಲಿಕ್ಕೆ ನಾವು ಇದನ್ನು ಹೇಳ್ತಾ ಇಲ್ಲ, ನಮ್ಮ ಸ್ವಭಾವಗಳನ್ನು ನಾವು ಹೇಗೆ ಬಿಡಬೇಕು ಅಂತೇಳಿ.
ಹೌದು,
ನೋಡಿ, ಗಂಡ ಹೆಂಡತಿ ಅಂತ ಹೇಳಿದ ಮೇಲೆ ವ್ಯತ್ಯಾಸ ಇರ್ತದೆ.
ಖಂಡಿತ.
ಮತ್ತು ಗಂಡಂದಿರು ಒಂದು ಕೈ ಮೇಲೇನೆ, ಅಂದರೆ ಅಂದರೆ ಹಾಗೆ ಅಲ್ಲ, ತಲೆ
ಹ್ಞೂ ಹೌದು ಹೌದು, ಅಧಿಕಾರದಲ್ಲಿ
ಅಧಿಕಾರದಲ್ಲಿ ತಲೆ.
ತಲೆ.
ದೇವರು ನೋಡಿ, ಆ ಒಂದು ಆದಾಮ ಮತ್ತು ಅವ್ವ ಇಬ್ಬರನ್ನು ಸೃಷ್ಟಿ ಮಾಡಬೇಕಾದ್ರೆ ದೇವರು ಕಾಲಿನ ಮೂಲಕವಾಗಿ ತೆಗಿಲಿಲ್ಲ, ಹ್ಞೂ ದೇವರು ತೊಡೆಯಿಂದ ತೆಗಿಲಿಲ್ಲ, ದೇವರು ಕೈಯಿಂದ ತೆಗಿಲಿಲ್ಲ.
ಹ್ಞೂ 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 ಹ್ಞೂ
ದೇವರು ಬೇರೆ ಬೇಕಾಗಿದ್ದರೆ ದೇವರು ಎಲ್ಲಿಂದನೂ ತೆಗಿಬಹುದಿತ್ತು, ದೇವರು ಎಲ್ಲಿ ಸಹ ತೆಗಿಲಿಲ್ಲ.
ಹೌದು,
ಪಕ್ಕೆಲುಬು,
ಪಕ್ಕೆಲುಬು.
ಪಕ್ಕೆಲುಬು ಅಂದರೆ ಸರಿ ಸಮ, ಪಕ್ಕೆಲುಬಿಂದ ದೇವರು ತೆಗೆದ್ರು.
ಹೌದು,
ಹಾಗಿದ್ಮೇಲೆ ಕುಟುಂಬ ಅಂತೇಳಿ ಬಂದರೆ ಗಂಡ ಗಂಡನೇ, ಹೆಂಡತಿ ಹೆಂಡತಿನೇ.
ಹ್ಞೂ ಹೌದು,
ಗಂಡ ಹೆಂಡತಿ ಆಗ್ಲಿಕ್ಕೆ ಆಗಲ್ಲ, ಹೆಂಡತಿ ಗಂಡ ಆಗ್ಲಿಕ್ಕೆ ಆಗಲ್ಲ.
ಸಭೆಗೆ ಯೇಸು ಶಿರಸ್ಸೆ, ತಲೆ ತಲೆನೇ, ದೇಹ ದೇಹನೇ.
ಶಿರಸ್ಸು, ಹೌದು, ಹ್ಮ್
ಇಲ್ಲ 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 ಇಲ್ಲ, ತಲೆನ ತೆಗೆದು ನಾವು ಕೆಳಗಡೆ ಇಡ್ತೀವಿ ಅಂದ್ರೆ ಆಗ್ತದ? ತಲೆನ ತೆಗೆದು ಕೈ ಭುಜದ ಹತ್ರ ಇಟ್ಕೊಳ್ತೇನೆ ಅಂದ್ರೆ ಆಗ್ತದ? ತಲೆನ ತೆಗೆದು ಕಾಲ ಹತ್ರ ಇಟ್ಕೊಳ್ತೇನೆ ಅಂತ ಆಗ್ತದ? ಇಲ್ಲ. ತಲೆಗೆ ಆದಂಥ ಅದೇ ಗೌರವ, ಅದೇ ಮರ್ಯಾದೆ, ನಾವು ಏನು ಸಲ್ಲಿಸಬೇಕು ಅದನ್ನು ನಾವು ಸಲ್ಲಿಸಬೇಕು.
ಹ್ಮ್ ಸಲ್ಲಿಸ್ಬೇಕು.
ದೇವ್ರ ವಾಕ್ಯ ಸಹ ಹೇಳ್ತದೆ, ಗಂಡನಿಗೆ ಸಲ್ಲಿಸುವುದನ್ನು ಗಂಡನಿಗೆ ಸಲ್ಲಿಸಬೇಕು, ಗಂಡನು ಹೆಂಡತಿಗೆ ಸಲ್ಲಿಸುವುದನ್ನು ಹೆಂಡತಿಗೆ ಸಲ್ಲಿಸಬೇಕು.
ಹೌದೌದು, ಅವನು ಸಲ್ಲಿಸಬೇಕು.
ಇವತ್ತು ಘರ್ಷಣೆ ಎಲ್ಲಿ ಆಗ್ತಾ ಇದೆ? ಘರ್ಷಣೆ ಕುಟುಂಬದಲ್ಲಿ ಯಾಕೆ ಆಗ್ತಾ ಇದೆ? ಇವತ್ತು ಕುಟುಂಬದಲ್ಲಿ ಯಾಕೆ ಅಸಮಾಧಾನಗಳು ಅಂದರೆ, ನೀವು ಹೇಳ್ಕೊಂಡು ಬಂದ ವಿಷಯಕ್ಕೆ ಬರ್ತಾ ಇದ್ದೀನಿ.
ಹ್ಮ್ ಹೌದೌದು,
ಸ್ಮಿತ್ ವಿಗಲ್ಸ್ವರ್ತ್ ಅವರು ಬಹಳ ಪ್ರಸಿದ್ಧವಾದವರು. ಹೇಗೆ ಇದ್ದವರನ್ನು ದೇವರು ಯಾವ ರೀತಿಯಲ್ಲಿ ಅವರ ಹೆಂಡತಿಯ ಸ್ವಭಾವದ ನಿಮಿತ್ತವಾಗಿ ದೇವರು ಪರಿಪೂರ್ಣ ಬಿಡುಗ ಅಂದರೆ ಪರಿವರ್ತನೆ ಮಾಡಿದರು.
ಬದಲಾವಣೆ. ಹ್ಮ್
ಇವತ್ತು ನಾವು ನಮಗಿರುವುದರಲ್ಲಿ ತೃಪ್ತಿ ಆಗಬೇಕು. ನಾವು ನಾವು ಇರುವಂಥ ಸಂಗತಿಯಲ್ಲಿ ನಾವು ತೃಪ್ತರಾದರೆ ಮಾತ್ರ ಜೀವನ ಸಂತೋಷವಾಗಿ ಹೋಗ್ಲಿಕ್ಕೆ ಸಾಧ್ಯ.
ಹೌದು ಹೌದು, ಸಾಗಲಿ.
ಅದಿಲ್ಲದಿದ್ದರೆ ಗಂಡನಲ್ಲಿ ಸಾವಿರ ಕೊರತೆ ಇರ್ತದೆ ವೀಕ್ಷಿಸಿದರೆ, ನಾ ನೋಡಿದರೆ ಅಲ್ವಾ, ದುರ್ಬಿನ್ ಹಾಕಿ ನಾ ನೋಡಿದರೆ ಹೌದಲ್ಲ, ಗಂಡನಲ್ಲಿ ಸಾಕಾದಷ್ಟು ಕೊರತೆ ಇರ್ತದೆ.
ಹ್ಮ್ ಹೌದು. ಹ್ಮ್ ಇರ್ತದೆ.
ಅದೇ ದುರ್ಬೀನನ್ನು ತೆಗೆದು ಹೆಂಡತಿಯಲ್ಲಿ ನೋಡಿದರೆ ಹೆಂಡತಿಯಲ್ಲಿ ಸಾಕ ಬೇಕಾದಷ್ಟು ಕೊರತೆ ಇರ್ತದೆ.
ಅಲ್ಲಿ ಸಹ ಬೇಕಾದಷ್ಟು ಇರುತ್ತೆ. ಹೌದು.
ಕೊರತೆ ಪ್ಲಸ್ ಕೊರತೆ ದೊಡ್ಡ ಕೊರತೆ ಉಂಟಾಗ್ತದೆ.
ಹ್ಮ್
ಇದು ಕೊರತೆ, ಇದು ಪ್ರೀತಿ, ಇದು ಕೊರತೆ, ಇದು ಸಮಾಧಾನ.
ಎಸ್. ಹ್ಮ್
ಈಗ ಇವರು ಕೊರತೆಯಲ್ಲಿದ್ದಾರಾ, ಪ್ರೀತಿ ತೋರಿಸಿ.
ಎಸ್.
ಇದು ಕೊರತೆಯಲ್ಲಿದೆಯಾ, ಸಮಾಧಾನದಲ್ಲಿ ಮಾತಾಡಿ.
ಹ್ಮ್
ಇವರು ಕೊರತೆಯಲ್ಲಿದ್ದಾರಾ, ಸಹಿಸ್ಕೊಳ್ಳಿ.
ಹ್ಮ್
ಇವರು ಕೊರತೆಯಲ್ಲಿದ್ದಾರಾ, ದೀರ್ಘ ಶಾಂತಿ ನೀವು ತೋರಿಸಿ.
ಹ್ಮ್
ನೀವು ಇದು ನೀವು ಅಲ್ಲಿ ಏನೂ ತೋರಿಸದೆ ಕೊರತೆ ಇದ್ದಾಗ ಘರ್ಷಣೆ ತಂದಿಟ್ರೆ, ಕೊರತೆ ಘರ್ಷಣೆ, ಕೊರತೆಯಲ್ಲಿ ಇರಬೇಕಾದ್ರೆ ನಾವು ಏನೋ ಅವರಿಗೆ ಒಂದು ಮಾತಾಡಿದ್ರೆ ಅಲ್ಲಿ ಏನಾಗ್ತದೆ ಹೇಳಿ?
ಹ್ಮ್ ಸಂಘರ್ಷ ಜಾಸ್ತಿ ಆಗ್ತದೆ.
ಜಾಸ್ತಿ ಆಗ್ತದೆ ವಿನಃ ಅದು ಕಡಿಮೆ ಆಗುವಂಥ ಚಾನ್ಸೇ ಇಲ್ಲ.
ಇಲ್ಲ.
ಇವತ್ತಿನ ದಿನದಲ್ಲಿ ಅನೇಕರ ಕುಟುಂಬದಲ್ಲಿ ಅಸಮಾಧಾನ ಕಾಣಿಸ್ಕೊಳ್ಳೋದು ಯಾಕೆ ಹೇಳಿ? ಇದೇ ವಿಷಯದಲ್ಲಿ.
ಹೌದು.
ಗಂಡ ಈಗ ಅವರು ನೋಡಿ ನ್ಯಾಯಬದ್ಧವಾಗಿ ಅವರು ಕೋಪ ಮಾಡ್ಕೊಳ್ಬೋದಿತ್ತು
ಹ್ಮ್ ಹೌದು.
ಅಲ್ವಾ?
ಹ್ಮ್ ಹ್ಮ್
ಅಷ್ಟು ಚಳಿ, ಇದು ಮಂಜುಗಡ್ಡೆ ಬೀಳ್ತಾ ಉಂಟು, ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ ನೀವು.
ಹ್ಮ್ ಹೌದೌದು.
ನಮಗೆ ಒಂದು ನಾಲ್ಕು ಸಾರಿ ಕದ ತಟ್ತೇವೆ, ನಾಲ್ಕು ಅಲ್ಲ, ಇದು ಈಗದ ಕಾಲದಲ್ಲಿ ಒಂದು ನಾಲ್ಕು ಸಾರಿ ಕದ ತಟ್ಟಿದ ಮೇಲೆ ತೆರೀಲಿಲ್ಲ ಅಂದರೆ ಏನು ಮಾಡ್ತೇವೆ?
ಹೌದೌದು.
ಕಿವಿ ಕೇಳಲಿಲ್ವಾ, ನೀ ಎಲ್ಲಿದ್ದೆ ಇಷ್ಟೊತ್ತು, ನೀನು ಏನಾಯಿತು, ನೀನು ಏನು ಮಾಡ್ತಾ ಇದ್ದೆ, ನೀನು ಯಾರ ಹತ್ರ ಮಾತಾಡ್ತಾ ಇದ್ದೆ, ನೀನು ಏನು ಮಾಡ್ತಾ ಇದ್ದೆ ಒಳಗಡೆ, ಎಷ್ಟು ಪ್ರಶ್ನೆಗಳ ರಾಶಿ ಸುರಿಮಳೆ ಬರ್ತದೆ.
ಹ್ಮ್ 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 ಬರ್ತದೆ.
ಅದಕ್ಕಿಂತ ಬಾಯಿಗೆ ಬಾಯಿಯನ್ನು ಕಾಯುವವನು ಜೀವವನ್ನು ಕಾಯುವನು, ತುಟಿಗಳನ್ನು ತೆರೆದು ಬಿಡುವವನು ನಾಶ ಹೊಂದುವನು.
ಜೀವನಕ್ಕಾಯ್ತು. ಹ್ಮ್
ಹಾಗೆ ಇವರು ಅವರ ಹೆಂಡತಿ ತಾಳ್ಮೆಯಿಂದ ಕೂತ್ಕೊಂಡ್ರು.
ಹೊರಗಡೆ ಇದ್ದರು, ಮಲಗಿದ್ರು, ಎದ್ರು, ಬೆಳಿಗ್ಗೆ ಎದ್ದಾಗ ಹಲೋ, ಗುಡ್ ಮಾರ್ನಿಂಗ್, ಹೇಗಿದ್ದೀರಾ, ಚಾಯ್ ಬೇಕಾ, ಕಾಫಿ ಬೇಕಾ ಅಂದರೆ ಪ್ರೀತಿಯ ವರ್ತನೆ.
ಹ್ಮ್ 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 ಬರ್ತದೆ ನಿಜ.
ಇವತ್ತಿನ ದಿನಗಳಲ್ಲಿ ಕುಟುಂಬದಲ್ಲಿ ಒಡಕು ಬರಲಿಕ್ಕೆ ಏನು ಕಾರಣ? ನಾವೇ ನಾವೇ.
ಅದೇ. ಹ್ಮ್
ಈಗ ಗಂಡ ಏನೋ ಒಂದು ನೋವಲ್ಲಿ ಬಂದಿರ್ತಾರೆ ಅಲ್ವಾ, ಅವರು ಬರಬೇಕಾದ್ರೆ ಏನೋ ಒಂದು ಭಾರದಲ್ಲಿ ಬಂದಿರ್ತಾರೆ, ಅಥವಾ ಏನೋ ಒಂದು ಕಷ್ಟದಲ್ಲಿ ಬಂದಿರ್ತಾರೆ, ಅಥವಾ ಏನೋ ಏನೋ ಒಂದು ಒತ್ತಡದಲ್ಲಿ ಬಂದಿರ್ತಾರೆ. ಹೆಂಡತಿಯಾದವಳ ಕರ್ತವ್ಯ ಗಂಡನನ್ನು ಪ್ರೀತಿಯಿಂದ ನೋಡಿಕೊಳ್ಳೋದು.
ನೋಡಿಕೊಳ್ಳೋದು
ಸತ್ಯವೇದದಲ್ಲಿ ಸತ್ಯವೇದ ಆಧಾರಿತ ಮೇರೆಗೆ ಗಂಡನಿಗೆ ಕೊಡುವಂಥ ಮರ್ಯಾದೆ ನಾವು ಗಂಡನಿಗೆ ಕೊಡಲೇಬೇಕು.
ಹ್ಮ್ ಬೇಕು.
ನಾವೆಷ್ಟೇ ವಿದ್ಯಾಭ್ಯಾಸ ಮಾಡಿರಲಿ, ನಾವೆಷ್ಟೇ ದೊಡ್ಡ ಪೋಸ್ಟಲ್ಲಿ ಇರಲಿ, ನಾವೆಷ್ಟೇ ದೊಡ್ಡ ಪದವಿಯಲ್ಲಿರಲಿ, ಮನೆಗೆ ಬಂದರೆ ನಾನು ಹೆಂಡತಿನೇ, ಅವರು ಗಂಡನೇ.
ಹೌದು. ಹ್ಮ್ ಹೌದು. ಹೌದು.
ಅದನ್ನು ಬಿಟ್ಬಿಟ್ಟು ನಾವು ಇಲ್ಲ, ನಾವು ಪದವಿಗೋಸ್ಕರವಾಗಿ ಹೋರಾಡಿದರೆ, ಮರ್ಯಾದೆಗಾಗಿ ಹೋರಾಡಿದರೆ ಚಾನ್ಸೇ ಇಲ್ಲ.
ಹ್ಮ್ ಹ್ಮ್
ನಾವು ಎಂದಿಗೂ ಸಹ ಕುಟುಂಬದಲ್ಲಿ ಒಂದು ಸಂತೋಷವಾಗಿ ಜೀವನ ನಡೆಸಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ?
ಹೌದು. ಗೆಲ್ಲಲಿಕ್ಕೆ ಸಾಧ್ಯನೇ ಇಲ್ಲ. ಹೌದು.
ಹಾಗಿದ್ಮೇಲೆ ಅವರು ಪ್ರೀತಿಯಿಂದ ಅವರು ವಂದಿಸ್ತಾರೆ ಫಸ್ಟ್.
ವಂದಿಸ್ತಾರೆ. ಹೌದು.
ಮತ್ತು ಅವರು ಹೇಳ್ತಾರೆ ಕಾಫಿ ಟೀ ಪ್ರೀತಿಯಿಂದ ಕೇಳ್ತಾರೆ, ಏನು ಬೇಕು ಅಂದರೆ ಅಂದರೆ ನಮ್ಮ ಮಾತಿನಲ್ಲಿ ನಾವೇನು ಮಾಡಬೇಕು, ಬದಲಾವಣೆ ತಗೊಳ್ಬೇಕು.
ಹ್ಮ್ ಹ್ಮ್ ಹೌದು. ಬದಲಾವಣೆಗಳನ್ನು. ಹ್ಮ್
ಇವತ್ತು ಗಂಡಂದಿರು ಹೆಂಡತಿಯರ ಬಳಿಯಲ್ಲಿ ಬೇರೆ ಯಾವುದನ್ನು ಅಪೇಕ್ಷಿಸಲ್ಲ, ಅಂದರೆ
ಹ್ಮ್ ಒಂದು ಪ್ರೀತಿ,
ಒಂದು ಪ್ರೀತಿ. ನಾವು ಒಂದೇ ಒಂದು ಪ್ರೀತಿಯಿಂದ ನಾವು ಮಾತಾಡಿದರೆ ಆ ಒಂದು ಪ್ರೀ. ಮತ್ತಿನ್ನೊಂದು ಏನಂದರೆ, ಗಂಡನ ಚಟುವಟಿಕೆ ಅಂದರೆ ಅವರನ್ನು ಹತ್ತಿರದಿಂದ ನೋಡುವವರು ನಾವು ಮಾತ್ರ, ಹೆಂಡತಿಯರು ಮಾತ್ರ ಅಲ್ವಾ?
ಅದೇ. ಹೌದು.
ನೋಡಿ, ತಂದೆ ತಾಯಿ ಮಗನನ್ನು ಒಂದು ಇಪ್ಪತ್ತ ಇಪ್ಪತ್ತಾರು ವಯಸ್ಸು,
ಹ್ಮ್ ಹ್ಮ್
ಇಪ್ಪತ್ತಾರು ನಂತರವಾಗಿ ಗಂಡನಿಗೆ ಗಂಡನ ಜವಾಬ್ದಾರಿ ಹೆಂಡತಿದು, ಹೆಂಡತಿಯೇ ಗಂಡನಿಗೆ ಜವಾಬ್ದಾರಿ.
ಹ್ಮ್ ಹೆಂಡತಿಗೆ ಬರ್ತದೆ.
ಅಂದರೆ ಅವಳೇ ಜವಾಬ್ದಾರಿ ತಕ್ಕೊಳ್ಬೇಕು ಅವರ ಆಗು ಹೋಗುಗಳನ್ನು.
ಹೌದು. ಹ್ಮ್ ಹ್ಮ್ ಹ್ಮ್
ತಾಯಿಗೆ ತಾಯಿಯಾಗಿ, ಹ್ಞೂ ಹೆಂಡತಿಗೆ ಹೆಂಡತಿಯಾಗಿ ಎಲ್ಲ ವಿಷಯದಲ್ಲಿ.
ಹೌದು.
ಇನ್ನೇನಂತ ಹೇಳಿದರೆ ಹತ್ತಿರದಿಂದ ನೋಡೋದು ನಾವು ಮಾತ್ರ.
ಹೌದು.
ಒಂದು ಚೂರು ಮುಖಭಾವನೆ ಬೇರೆ ಆದ ಕೂಡಲೇ ನಮಗೆ ಗೊತ್ತಾಗಬೇಕು ಏನಂತ ಹೇಳಿ, ಯಾಕೆ ಬೇಜಾರಲ್ಲಿದ್ದೀರಾ, ಏನಾಯಿತು ಕೇಳಬೇಕು.
ಹ್ಮ್ ಯಾಕೆ ಹ್ಮ್ ಹೌದು.
ನಾವೇನು ಮಾಡ್ತೇವೆ, ಅವ್ರದ್ದು ಮುಖ ಏನಾದರೂ ಚೇಂಜ್ ಆದರೆ ನಾವು ಹೋಗೋದಿಲ್ಲ ಅಲ್ಲ, ನಾವು ಕೇಳಬೇಕು.
ಹ್ಮ್
ಅವರು ಆಗ ಹೇಳಲಿಕ್ಕೆ ಅವರೇ ಅವರು ಹೇಳ್ತಾರೆ, ನಾವು ಏನೂ ಕೇಳದಿದ್ರೆ ನಾವೇನೂ ಮಾತಾಡದಿದ್ರೆ, ಗಂಡನಿಂದ ಪ್ರೀತಿ ಮಾತ್ರ ನಾವು ಬಯಸಿದರೆ ಅದು ಎಂದಿಗೂ ಸಾಧ್ಯ ಇಲ್ಲ.
ಹೌದು. ಒನ್ ವೇ ಒನ್ ವೇ ಆಗಿ ಹೋಗಬಾರ್ದು. ಹೌದು, ನಾವು ಕೆಲವರಿಗೆ ನಾನು ಇಷ್ಟು ಮಾಡ್ತೇನಲ್ಲ, ಅವರಿಗೆ ಹೀಗೆ ಮಾಡಿದರೆ ಏನು ಹಾಗೆ ಬರ್ತದೆ, ಅದು ಮಾಡಬಾರ್ದು, ಇರಬಾರ್ದು ಇರಬಾರ್ದು.
ಅದು ಆ ಭಾವನೆ ನಮ್ಮಲ್ಲಿ ಇರಬಾರ್ದು. ಅಂದರೆ ಫ್ಯಾಮಿಲಿ ಅಂತ ಹೇಳಿ ಬಂದಮೇಲೆ ಅದೇ ನಾ ಹೇಳ್ತೇನಲ್ಲ, ಎಷ್ಟು ತಗ್ಗಿಸ್ಕೊಳ್ಳಿಕ್ಕೆ ಆಗ್ತದೆ ಅಷ್ಟು ನಾವು ತಗ್ಗಿಸ್ಕೊಳ್ಬೇಕು.
ಹ್ಞೂ ಹೌದು.
ನಾವು ತಗ್ಗಿಸ್ಕೊಂಡ್ರೆ ನಮ್ಮ ಗಂಡ ನಮ್ಮನ್ನು ಪ್ರೀತಿಸ್ತಾರೆ, ಅಂದರೆ ಅಲ್ಲಿ ಪರಿಪೂರ್ಣತೆ ಅಲ್ಲಿ ಬರ್ತದೆ.
ಹ್ಞೂ
ಈಗ ಈ ನೋಡಿ, ನೀವು ಉದಾಹರಣೆಗೆ ಈ ವಾರದಲ್ಲಿ ಈ ಒಂದು ಸಂಚಿಕೆಯನ್ನು ವೀಕ್ಷಿಸುತ್ತಿರುವಂಥ ಯಾರೇ ಆಗಲಿ, ಈ ವಾರದಲ್ಲಿ ನಿಮ್ಮ ಗಂಡ ಏನೋ ಒಂದು ದುಃಖದಲ್ಲಿಯೋ ನೋವಿನಲ್ಲಿಯೋ ಏನೋ ಒಂದು ರೀತಿಯಲ್ಲಿ ಅವರು ಒತ್ತಡದಲ್ಲಿ ಬಂದಾಗ ನೀವು ಅವ್ರ ಹತ್ರ ಬಿರುಸು ನೋಡಿ ಮಾತಾಡಿ, ಏನಾಗ್ತದೆ?
ಖಂಡಿತ. ಸಿಟ್ಟು ಹೆಚ್ಚಾಗಿ
ಅಲ್ಲಿ ಜಗಳ ಆಗ್ತದೆ. ಅದೇ ಅವ್ರು ಬಂದ ಕೂಡಲೇ ಅವರನ್ನು ಗಮನಿಸಿ, ಅವ್ರಿಗೆ ಏನು ಬೇಕು ಅವರಿಗೆ ಉಪಚಾರ ಮಾಡಿ, ಅವರಿಗೆ ಕೊಡುವುದನ್ನು ನಾವು ಕೊಟ್ಟು ಅವ್ರ ಹತ್ರ ಕೇಳಬೇಕು, ಏನು ಹೇಗಿತ್ತು, ಯಾವ ರೀತಿಯಲ್ಲಿ ಇದ್ದೀರಾ, ಹೇಗೆ ಇತ್ತು ಇವತ್ತಿನ ದಿನ ಅಂತೆಲ್ಲ ಕೇಳಿದ ಮೇಲೆ ಅವರ ಮುಖದಲ್ಲಿ ಸ್ವಲ್ಪ ನಗು ಬರ್ತದ ಅಥವಾ ಯಾವ ರೀತಿಯಲ್ಲಿ ಅವರು ನಮ್ಮ ಮುಂದೆ ಪ್ರತಿಕ್ರಿಯೆ ಮಾಡ್ತಾರೆ ಅದನ್ನು ಗಮನಿಸಬೇಕು.
ಹ್ಞೂ ವಿಚಾರಿಸಿ ಗಮನಿಸಬೇಕು.
ಗಮನಿಸಿ ಅವ್ರ ಜೊತೆಲಿ ಸ್ವಲ್ಪ ಸಮಯವನ್ನು ಕಳೆದು ಮತ್ತೆ ಅವರು ನಮ್ಮ ಮುಂದೆ ಅದು ಓಪನ್ ಅಪ್ ಆಗ್ತಾರೇನೆ.
ಹ್ಞೂ ಹೌದು.
ಅವ್ರು ಆದಮೇಲೆ ಅವರ ನೋವಾಗಲಿ, ಅವರ ಆ ದಿನದ ಆದ ಆದು ಹೋದಂಥದ್ದು, ಅವರ ಮಾರ್ಗವನ್ನೆಲ್ಲ ನಮಗೆ ಹೇಳ್ತಾರೆ. ಆಗ ನಾವು ತಿಳ್ಕೊಂಡು ನಾವು ಪ್ರಾರ್ಥಿಸ್ಬೇಕು ಅವರಿಗೋಸ್ಕರವಾಗಿ.
ಹ್ಞೂ ಹ್ಞೂ
ವಾರ ಏನೇ ಇರಲಿ, ನಮ್ಮ ಅವರಿಗೆ ಕಾವಲು ಒಂದು ಪ್ರಾರ್ಥನೆ ಆಗಿರ್ತದೆ.
ಅದೇ ಪ್ರಾರ್ಥನೆ.
ನಾವು ಎಷ್ಟು ಅವರಿಗಾಗಿ ಪ್ರಾರ್ಥಿಸ್ತೇವೆ, ದೇವರು ಅವರನ್ನು ಅಷ್ಟಾಗಿ ಸಮಾಧಾನದಲ್ಲಿ ನಡೆಸ್ತಾರೆ.
ಹೌದು ನಡೆಸ್ತಾರೆ. ಅದಕ್ಕೆ ಆದಾಮ ಹೇಳ್ತಾನಲ್ಲ, ಹವ್ವಳನ್ನು ತಂದು ದೇವರು ನಿಲ್ಲಿಸು, ಈಗ ಸರಿ, ಇವಳು ನನ್ನ ಎಲುಬಿನಿಂದ ಬಂದ ಎಲುಬು, ಹ್ಞೂ ಮಾಂಸದಿಂದ ಬಂದ ಮಾಂಸ, ಈಗ ಸರಿಯಾಗಿದ್ದೇವೆ.
ಸರಿ, ಎಲ್ಲ ಮಾಂಸ ಸರಿ.
ಹಾಗೆ ನೀವು ಹೇಳಿದ ಹಾಗೆ ಹತ್ತಿರದಲ್ಲಿ ನಮಗೆ ನಮಗೆ ಮಾತ್ರ ನಮ್ಮ ನಮ್ಮ ಗಂಡಂದರನ್ನು ಗುರುತಿಡಲಿಕ್ಕೆ ಸಹ ಅವರ ಹ್ಞೂ
ಹೌದು. ಅಂದರೆ ನಾವು ಈಗ ಅಂದರೆ ನಾವು ಹೇಳು ಏನು ಅವ್ರು ಏನಂತ ಹೇಳ್ತಾರೆ ಅಂದರೆ, ನಾವು ಅವರಿಂದ ಎದುರು ನೋಡೋದೇನು ಪ್ರೀತಿ.
ಹೌದು.
ಅದು ಸತ್ಯವೇದದಲ್ಲಿ ಸಹ ಇದೆ. ಇದು ಆದಾಮನ ವಿಷಯದಲ್ಲಿ ಅದು ದೇವರು ನೋಡಿ ಮೂರನೇ ಅಧ್ಯಾಯದಲ್ಲಿ ಬಂದಾಗ ಅದು ಶಾಪ ಕೊಡ್ತಾರೆ.
ಹ್ಞೂ ಹೌದು. ಹ್ಞೂ ಹ್ಞೂ
ಅಂದರೆ ಈ ರೀತಿಯಲ್ಲಿ ನೀನು ಹೆಂಡತಿಯ ಮಾತು ಕೇಳಿದ್ರಿಂದ ನೀನು ಕಷ್ಟವನ್ನೇ ಅನುಭವಿಸ್ತೀವಿ, ಕಷ್ಟದಲ್ಲಿ ಇರಬೇಕು, ಬೆವರು ಸುರಿಸ್ಬೇಕು ಅಂತೇಳಿ.
ಹೌದು. ಹ್ಞೂ
ಅದಾದ ನಂತರವಾಗಿ ಆ ಒಂದು ಪ್ರಾಣಿಗೆ ದೇವರಲ್ಲಿ ಇದನ್ನು ಶಾಪ ಕೊಡ್ತಾರೆ.
ಹ್ಞೂ ಶಾಪ. ಹ್ಞೂ
ಅದಾದ ನಂತರವಾಗಿ ಹೆಂಡತಿಯ ವಿಷಯದಲ್ಲಿ ನೀನು ಕಷ್ಟದಿಂದಲೇ ಮಗುವನ್ನು ಹೆರುತ್ತಿ, ನಿನಗೆ ನಿನ್ನ ಗಂಡನ ಮೇಲೆ ಆಸೆ ಇರ್ತದೆ, ಆದರೆ ಆತ ನಿನಗೆ ಪರಿಪೂರ್ಣವಾಗಿ ಸಿಗಲ್ಲ.
ಹ್ಞೂ ಹ್ಞೂ ಆಸೆ ಇರುವುದು. ಹೌದು. ಹ್ಞೂ ಅದೇ ಅದೇ.
ಅಲ್ಲಿ ಉಂಟು.
ಹೌದು.
ಹಾಗಿದ್ಮೇಲೆ ನಾವು ಆಶಿಸ್ತೇವೆ, ಆಶಿಸೋದು ತಪ್ಪು ಅಂತ ನಾನು ಹೇಳಲ್ಲ, ನಾವು ಆಶಿಸ್ತೇವೆ.
ಹೌದು. ಇಲ್ಲ ಇಲ್ಲ. ಹ್ಮ್.
ಆದರೆ ದೇವರಲ್ಲಿ ಭಯಭಕ್ತಿ ಇರು ಇರುವಂಥ ಪತಿ, ಪತ್ನಿ ಆಗಿರ್ಬೋದು, ಪತಿ ಆಗಿರ್ಬೋದು, ಈ ಪತಿ ದೇವರನ್ನು ಬ ದೇವರಲ್ಲಿ ಭಯಭಕ್ತಿ ಇರುವಂಥ ಪತಿ ಹೆಂಡತಿಯನ್ನು ಪ್ರೀತಿಸೇ ಪ್ರೀತಿಸ್ತಾರೆ.
ಹ್ಮ್. ಖಂಡಿತ.
ಯಾಕೆ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ದೇವರು ಈ ಲೋಕವನ್ನು ಪ್ರೀತಿಸಿದ ಹಾಗೆ
ಹೌದು. ಹ್ಮ್.
ಗಂಡನು ಹೆಂಡತಿಯನ್ನು ಪ್ರೀತಿಸ್ತಾನೆ. ದೇವರ ಸ್ವಭಾವ ಯಾವಾಗ ಗಂಡನಲ್ಲಿ ಬರ್ತದೆ ಅದು ಆಟೋಮೆಟಿಕ್ ಆಗಿ, ಅದು ನಾವು ಆಶಿಸ್ಬೇಕು ಅಂತ ಹೇಳಿ ಇಲ್ಲ, ಅವರಾಗಿ ಅವ್ರು ನಮ್ಮನ್ನು ಪ್ರೀತಿಸಲಿಕ್ಕೆ ಪ್ರಾರಂಭಿಸ್ತಾರೆ.
ಹ್ಮ್. ಹೌದು. ಇಲ್ಲ ಇಲ್ಲ. ಹೌದು.
ಅದು ನಾವು ಫ್ಯಾಮಿಲಿ ಅಂತ ಹೇಳಿದ ಮೇಲೆ ಹೆಂಡತಿ ಆದವಳು ಸಹಿಸ್ಕೊಂಡು ಹೋಗಬೇಕು.
ಹ್ಮ್. ಹೌದು.
ನಿಮಗೆ ಅನೇಕರಿಗೆ ಒಂದು ಪ್ರಶ್ನೆ ಇರ್ಬೋದು, ಯಾಕೆ ನಾವು ಮಾತ್ರ ಸಹಿಸ್ಕೊಳ್ಬೇಕು ಅಂದರೆ ಕೆಲವರು ಇರ್ತಾರೆ, ನಾವು ಮಾತ್ರ ಯಾಕೆ ಸಹಿಸಬೇಕು, ನಾವು ಮಾತ್ರ ಯಾಕೆ ತಾಳ್ಮೆಯಿಂದ ಇರಬೇಕು, ನಾವು ಮಾತ್ರ ಯಾಕೆ ಹೀಗೆ ಇರಬೇಕು?
ಹ್ಮ್ ಹ್ಮ್. ಹೌದೌದು. ಸಹಿಸ್ಕೊಳ್ಬೇಕು. ಹ್ಮ್.
ರೂಲ್ಸ್ ರೂಲ್ಸೇ.
ಹೌದು.
ಈಗ ಟ್ರಾಫಿಕ್ ರೂಲ್ಸಲ್ಲಿ ಆಗ ನೀವು ಹೇಳಿದ್ರಿ ಒನ್ ವೇ ಅಂತ ಹೇಳಿದ ಮೇಲೆ ಒನ್ ವೇನೆ, ಅಂದರೆ ನೀವು ಇದು ಈ ಮಾರ್ಗದಲ್ಲಿಯೇ ಹೋಗ್ಲಿಕ್ಕೆ ಮಾತ್ರ ಇರೋದು, ಬರಲಿಕ್ಕೆ ಇಲ್ಲ.
ದೇವರ ವಾಕ್ಯ. ಹ್ಮ್. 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 ಬರಲಿಕ್ಕೆ ಇಚ್ಛೆಯಿಂದ ಇಲ್ಲ.
ನಾವು ಇಲ್ಲ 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 ಅದು ಯಾಕೆ ಹೋಗುದು ಮಾತ್ರ, ನಾನು ಆಚೆಯಿಂದ ಬರ್ತೇನೆ ಅಂತ ಹೇಳಿದ್ರೆ ಏನಾಗ್ತದೆ?
ಹ್ಮ್. ಹ್ಮ್. ಸಮಸ್ಯೆ.
ಅಲ್ಲಿಂದ ಬಂದರೆ ಏನಾಗ್ತದೆ?
ಆಕ್ಸಿಡೆಂಟ್.
ಆಕ್ಸಿಡೆಂಟ್ ಆಗ್ತದೆ.
ಹ್ಮ್.
ಅಲ್ಲಿ ಆಕ್ಸಿಡೆಂಟ್ ಆಗ್ತದೆ, ಅನೇಕ ನಷ್ಟ ಆಗ್ತದೆ, ಅನೇಕ ಘರ್ಷಣೆ ಆಗ್ತದೆ, ಏನೇನೇನೇನೋ ಆಗ್ತದೆ.
ಹೌದು.
ಸರ್ಕಾರದಲ್ಲಿದ್ದಂಥ ರೂಲ್ಸನ್ನು ನಾವು ಫಾಲೋ ಮಾಡಲಿಲ್ಲದಿದ್ದರೆ ದಂಡ ಕಟ್ಟಬೇಕಾಗ್ತದೆ.
ಹ್ಮ್. ಕಣ್ ಹೌದು.
ಸೇಮ್ ಹಾಗೆ ದೇವರು ಹೇಳಿದಂಥ ರೂಲ್ಸಿಗೆ ನಾವು ವಿಧೇಯರಾದರೆ ಆಶೀರ್ವಾದ, ನಾವು ವಿಧೇಯರ ಆಗಲಿಲ್ಲದಿದ್ದರೆ ಅಲ್ಲಿ ನಾವು ದಂಡ ಕಟ್ಟಬೇಕಾಗ್ತದೆ.
ಹೌದೌದು.
ಹಾಗಿದ್ಮೇಲೆ ಕುಟುಂಬ ಅಂತ ಹೇಳಿದ್ಮೇಲೆ ಇಬ್ಬರಲ್ಲಿ ಸಹ ಪ್ರತಿ ಇಬ್ಬರಲ್ಲಿ ಸಹ ಗಂಡ ಹೆಂಡತಿ ಇಬ್ಬರಲ್ಲಿ ಸಹ ಏನಿರಬೇಕು?
ಹೌದು. ಐಕ್ಯತೆ, ಹೊಂದಾಣಿಕೆ ಇರಬೇಕು.
ಹೊಂದಾಣಿಕೆ ಇರಬೇಕು, ಒಂದು ಕ್ಷಮಿಸುವಂಥ ಸಬ್ ಸ್ವಭಾವ ಇರಬೇಕು, ಮತ್ತು ಪ್ರೀತಿಯ ಸ್ವಭಾವ ಇರಬೇಕು, ಪರಸ್ಪರ ಐಕ್ಯತೆಯಲ್ಲಿರಬೇಕು, ಪರಸ್ಪರ ಅನ್ಯೋನ್ಯತೆಯಲ್ಲಿರಬೇಕು, ಪರಸ್ಪರ ಮರ್ಯಾದೆ ಕೊಡಬೇಕು, ಪರಸ್ಪರ ಹೊಗಳುವವರಾಗಿರಬೇಕು, ಪರಸ್ಪರ ಹೊಂದಾಣಿಕೆಯಲ್ಲಿರಬೇಕು.
ಹ್ಮ್. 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 ಹೌದು. ನಿಜವಾಗ್ಲೂ.
ಅವಳು ಮಾತ್ರ ಮಾಡಲಿ ಅಂತೇಳಿ ಗಂಡನು ಹೆಂಡತಿಗೆ ಮಾತ್ರ ಹೇಳಿದರೆ ಅದಾಗಲ್ಲ, ಹೆಂಡತಿ ಗಂಡನ ವಿಷಯದಲ್ಲಿ ಅವನು ಮಾತ್ರ ಮಾಡಲಿ ಅಂದರೂ ಆಗಲ್ಲ.
ಆಗಲ್ಲ. ಇಬ್ಬರು.
ಕೊಡುವುದನ್ನು ಕೊಡಬೇಕು, ತಗೊಳ್ಳೋದನ್ನು ತಗೊಳ್ಬೇಕು ಅಲ್ವಾ?
ಹೌದು.
ಈಗ ನಾವು ಹೇಗೆ ಕೊಡ್ತೇವೆ ಹಾಗೆ ನಾವು ಹಿಂತಿರುಗಿ ಪಡ್ಕೊಳ್ತೇವೆ.
ಹ್ಮ್. ಪಡ್ಕೊಳ್ತೇವೆ.
ಈಗ ನಾನು ಭೂಮಿಯಲ್ಲಿ ಮಾವಿನ ಬೀಜ ಬಿತ್ತಿದ್ರೆ ಮಾವಿನ ಹಣ್ಣೇ ನಾನು ಕೊಯ್ತೇನೆ ಅಲ್ಲ?
ಹೌದು. ಹ್ಮ್. ಹ್ಮ್. ಹೌದೌದು.
ಈಗ ನಾನು ಮಾವಿನ ಹಣ್ಣನ್ನು ಬೀಜ ಇದು ಮರವನ್ನು ಹಾಕಿ ಸೇಬು ಬರಲಿ ಅಂತ ಹೇಳಿದ್ರೆ ಆಗ್ತದ? ಇಲ್ಲ.
ಇಲ್ಲ ಇಲ್ಲ.
ಹಾಗಿದ್ಮೇಲೆ ನಾನು ಮಾವಿನ ಮರದಲ್ಲಿ ಮಾವಿನ ಗಿಡ ಹಾಕಿದರೆ ಮಾವಿನ ಹಣ್ಣು ಬರ್ತದೆ, ಸೇಬಿನ ಬೀಜ ಹಾಕಿದರೆ ಅದು ಸೇಬಿನ ಹಣ್ಣನ್ನು ನಾನು ಕೊಯ್ಬೇಕಾಗ್ತದೆ.
ಬರ್ತದೆ. ಸೇಬಿನ ಹೌದೌದು.
ಹಾಗಿದ್ಮೇಲೆ ನಾನು ಪ್ರೀತಿಯಿಂದ ಯಾವುದನ್ನು ಬಿತ್ತುತ್ತೇನೆ, ಪ್ರೀತಿಯಿಂದ ನಾನು ಅದನ್ನು ಕೊಯ್ತೇನೆ.
ಹೌದು.
ಈಗ ನಾನು ಅವರಿಗೆ ಕೊಡುವುದನ್ನು ನಾನು ಕೊಡಬೇಕು, ಅದು ಪತ್ನಿಯ ಧರ್ಮ.
ಹೌದೌದು.
ಅದು ಪತ್ನಿಯ ಅದು ಜವಾಬ್ದಾರಿ ಅದು.
ಧರ್ಮ. ಹ್ಞೂ
ಹಾಗಿದ್ಮೇಲೆ ಕೊಡುವುದನ್ನು ಕೊಡಬೇಕು, ಆಗ ಅವರು ಕೊಡುವುದನ್ನು ನಮಗೆ ಕೊಡ್ತಾರೆ.
ಹ್ಞೂ ಖಂಡಿತ.
ಈಗ ನಾವು ಒನ್ ವೇ ಯಾವತ್ತೂ ಹಾಕಿರಬಾರ್ದು, ಇಬ್ಬ ಇದಕ್ಕೆ ಅಂತ ಹೇಳ್ತೀರಿ ಸಿಸ್ಟರ್ ಅಲ್ವಾ?
ಹ್ಞೂ ಖಂಡಿತವಾಗ್ಲೂ ಹಾಗೆ ನಾವು ಇಬ್ಬರಲ್ಲಿಯೂ ಕೂಡ ಒಂದೇ ಮನಸ್ಸು, ಒಂದೇ ಹೊಂದಾಣಿಕೆ ಇದ್ದರೆ ಮಾತ್ರ ಒಂದು ಒಳ್ಳೆಯ ಕುಟುಂಬ ಜೀವಿತ ನಡೆಸ್ಕೊಂಡು ಹೋಗಲಿಕ್ಕೆ ಸಾಧ್ಯ. ಅದರಲ್ಲಿ ಕೂಡ ಹೆಣ್ಮಕ್ಳು ಹೆಂಡತಿಯರೇ ಸ್ವಲ್ಪ ಸ್ವಭಾವದಲ್ಲಿ ಬದಲಾವಣೆಗಳನ್ನು ತಂದು ತಗ್ಗಿಸಿಕೊಂಡು ಅವರನ್ನು ಪ್ರೀತಿಸಿ ಹೋಗುವಾಗ, ನೀವಾಗಲೇ ಹೇಳಿದ್ರಿ, ಒಂದು ಕೈಯಲ್ಲಿ ಅವರದ್ದು ಒಂದು ಸ್ವಭಾವ, ನಾ ಇನ್ನೊಂದು ಕೈಯಲ್ಲಿ ನಮ್ಮ ಸ್ವಭಾವ, ಅದರಲ್ಲಿ ಪ್ರೀತಿ ಎಲ್ಲ ಸಹಿಸಿ ಎಲ್ಲವನ್ನು ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತದೆ.
ಹ್ಞೂ ಹೌದು ಹೌದು.
ಅದು ಬಹಳ ಸುಂದರವಾದಂಥದ್ದು. ಹ್ಮ್.
ಪ್ರಿಯರೇ, ಇಲ್ಲಿಯವರೆಗೂ ನಮ್ಮ ಅನೇಕ ಸಂಗತಿಗಳನ್ನು, ಅನೇಕ ವಿಷಯಗಳನ್ನು, ಕುಟುಂಬದಲ್ಲಿ ಈ ದಿನಗಳಲ್ಲಿ ಆಗ ಆಗ ಆಗುತ್ತಿರುವಂತಹ ಕೆಲವೊಂದು ಕಾರ್ಯಗಳನ್ನು ನಾವು ನಿಮ್ಮ ಜೊತೆಯಲ್ಲಿ ಹಂಚಿಕೊಂಡೆವು. ಹಂಚಿಕೊಳ್ಳುವಂಥ ಸಮಯದಲ್ಲಿ ಈ ಒಂದು ಸಂದೇಶ ಅನೇಕರನ್ನು ಅನೇಕರ ಜೀವಿತವನ್ನು ಮುಟ್ಟಿದೆ ಅಂತೇಳಿ ನಾವು ನಂಬಿದ್ದೇವೆ. ದೇವರು ಇದರ ಮೂಲಕವಾಗಿ ನಿಮ್ಮ ಹೃದಯಗಳಲ್ಲಿ ಮಾತನಾಡಿದ್ದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸುತ್ತೇನೆ. ಈ ಒಂದು ಜ್ಞಾನವಂತಹ ಮಹಿಳೆ ಕಾರ್ಯಕ್ರಮವನ್ನು ನೀವು ಇಲ್ಲಿಯವರೆಗೂ ವೀಕ್ಷಿಸುತ್ತಾ ಇದ್ದೀರಿ, ಅದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ವಂದನೆಯನ್ನು ಸಲ್ಲಿಸ್ತೇನೆ. ಮಾತ್ರವಲ್ಲ, ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಒಳ್ಳೆ ರೀತಿಯಲ್ಲಿ ನಮ್ಮ ಜೊತೆಯಲ್ಲಿ ಮಾತನಾಡಿದಂತಹ ಬೀನಾ ಅಬ್ರಹಾಂ ಅವರಿಗೂ ಸಹ ನಾನು ನನ್ನ ತುಂಬ ಹೃದಯದ ವಂದನೆಯನ್ನು ಸಲ್ಲಿಸುತ್ತೇನೆ. ಪುನಃ ನಾವು ಇನ್ನೊಮ್ಮೆ ಇನ್ನೊಂದು ಸಂಚಿಕೆಯೊಂದಿಗೆ ನಾವು ನಿಮ್ಮ ಬಳಿಗೆ ಬರ್ತೇವೆ. ಅಲ್ಲಿಯವರೆಗೂ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತಾ ಇರಿ. ಧನ್ಯವಾದಗಳು.